ಇನ್ನು ನಟಿ ಬಿಂದು ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಅವರು ಅತಿ ದೊಡ್ಡ ನಟಿಯಾಗಿದ್ದಂಥವ್ರು ಇವರು. ಸರ್, ಇದು ಏನಾಗಿದೆ ಇವರಿಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಟಿ ಬಿಂದು ಅವರು ಇದೀಗ ವಿಧಿವಶರಾಗಿರುವಂಥ ಅದ್ಭುತವಾದಂಥ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಹಳೆಯ ಸಿನಿಮಾಗಳಲ್ಲಿ ನಾಯಕಿಯಾಗಿ ಪ್ರಧಾನ ಪಾತ್ರಗಳಾಗಿ ಅಭಿನಯಿಸುತ್ತಿದ್ದಂಥ ನಟಿ ಬಿಂದು ಅವರು ಸರ್ ಇತ್ತೀಚೆಗೆ ಆರ್ಥಿಕವಾಗಿ ತುಂಬಾ ಸಂಕಷ್ಟಕ್ಕೆ ಈಡಾಗಿದ್ದರು. ಅದರಲ್ಲೂ ಕೂಡ ಮನನೊಂದಿದ್ದರು. ಸಾಕಷ್ಟು ಸಾಲಗಳನ್ನು ಕೂಡ ಮಾಡ್ಕೊಂಡಿದ್ದರು ಅಂತ ಹೇಳಲಾಗುತ್ತೆ. ಸದ್ಯ ಈಗ ಎಪ್ಪತ್ತಾರನೇ ವಯಸ್ಸಿನಲ್ಲಿ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ಇವರು ಬೇರೆ ಯಾರಲ್ಲ, ತಮಿಳು ನಟಿಯಾದಂಥ ಬಿಂದು ಘೋಷ್ ಅವರು. ಇನ್ನು ತಮಿಳು ನಟಿ ಬಿಂದು ಘೋಷ್ ಅವರು ಕನ್ನಡದಲ್ಲೂ ಕೂಡ ಕಲ್ಯಾಣ್ ಕುಮಾರ್ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದ್ದಾರೆ. ಅಂಥ ದೊಡ್ಡ ಕಲಾವಿದ ಅಂತ ಕಲಾವಿದೆ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಇತ್ತೀಚೆಗೆ ಅವರು ವಯಸ್ಸಾದ ಕಾಲ ಹೇಗೆ ಬಳಲ್ತಿದ್ರು ಅನ್ಬೋದು. ಮತ್ತು ಇದೇ ಯೋಚನೆಯಿಂದ ತೀವ್ರವಾದ ಹೃದಯಾಘಾತವಾಗಿ ಇಂದು ಮುಂಜಾನೆ ನಾಲ್ಕು ಮೂವತ್ತರ ಸುಮಾರಿನಲ್ಲಿ ಬಿಂದು ಘೋಷ್ ಅವರು ಕೊನೆಯುಸಿರೆಳೆದಿದ್ದಾರೆ. ಸರಿ, ತಮಿಳು ಚಿತ್ರರಂಗಕ್ಕೆ ಮಾತ್ರವಲ್ಲದೆ ಇಡೀ ಸೌತ್ ಇಂಡಸ್ಟ್ರಿಗೆ ಅತಿ ದೊಡ್ಡ ಕಲಾವಿದೆಯನ್ನು ಕಳೆದುಕೊಂಡಂಥ ನೋವು ಅಂತಲೂ ಕೂಡ ಹೇಳ್ಬೋದು. ಹಾಗಾದರೆ ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ದೇವರಲ್ಲಿ ಪ್ರಾರ್ಥಿಸೋಣ. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು.